ಎಲ್ಲ ನಮ್ಮ ಅಭ್ಯುದಯ ನ್ಯೂಸ್ ಚಾನೆಲ್ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ. ವಿಶ್ವ ವಿಕಲಚೇತನರ ದಿನಾಚರಣೆಯ ರಾಮನಗರ ಜಿಲ್ಲೆ ಪಂಚಾಯಿತಿ ಸಭಾಂಗಣದಲ್ಲಿ ನೆರವೇರಿಸಲಾಯಿತು ಅದ್ದೂರಿಯಾಗಿ. ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಸಬಲೀಕರಣ ಇಲಾಖೆ, ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಾಲೆ ಶಿಕ್ಷಣ ಇಲಾಖೆ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರುಗಳು, M R W, V R W, U R W ಜಿಲ್ಲೆಯ ವಿಕಲಚೇತನರ ಕ್ಷೇತ್ರದಲ್ಲಿ ನೆರವೇರಿಸಲಾಯಿತು. ಎಲ್ಲ ಸಂಘ ಸಂಸ್ಥೆಗಳು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ರಾಮನಗರದಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಜ್ಯೋತಿ, ಜಿಲ್ಲೆ ಅಂಗವಿಕಲರ ಕಲ್ಯಾಣ ಅಧಿಕಾರಿ ಹಾಗೂ ಇನ್ನೂ ಉಪಸ್ಥಿತರಿದ್ದರು. ಇದೇ ರೀತಿ ದಿನನಿತ್ಯ ವಿಡಿಯೋಗಾಗಿ ನಮ್ಮ ನ್ಯೂಸ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಅಭ್ಯುದಯ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ನಾವು, ನಮಗಾಗಿ ನೀವು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಇವತ್ತು ವಿಶ್ವ ವಿಕಲಚೇತನ ದಿನಾಚರಣೆ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಂಥ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು, ನಮ್ಮ ನಾಯಕರು, ಮಾಜಿ ಶಾಸಕರಾದಂಥ ಕೆ ರಾಜಣ್ಣರವರೇ, ಮುಖ್ಯ ನಿರ್ವಹಣಾ ಅಧಿಕಾರಿಗಳಾದಂಥ ಅಮುಲ್ ಜೈನ್ರವರೇ, ಅಪರ ಜಿಲ್ಲಾಧಿಕಾರಿ ಚಂದ್ರಪ್ಪನವರೇ, ಪ್ರಾಧಿಕಾರದ ಅಧ್ಯಕ್ಷರಾದಂಥ ಚೇತನ್ ಕುಮಾರ್ ಅವರೇ, ನಮ್ಮ ಇ ಓರವರೇ, ಅಧಿಕಾರಿ ವೃಂದದವರೇ, ವಿಶೇಷವಾಗಿ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಬಹಳ ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಇವತ್ತು. ನಾವೆಲ್ಲರೂ ಕೂಡ ಡಿಸೆಂಬರ್ ಮೂರನೇ ತಾರೀಕು ಪ್ರತಿ ವರ್ಷನೂ ಕೂಡ ಬಹಳ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಅಂದರೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಮನ್ನು ಆತ್ಮಸ್ಥೈರ್ಯವನ್ನು ತುಂಬುವಂಥ ದಿನ ಇವತ್ತು. ನಿಮ್ಮ ಮನಸ್ಸಿಗೆ ಶಕ್ತಿ ಕೊಡುವಂಥ ಒಂದು ದಿನಕ್ಕೆ ನಾವೆಲ್ಲರೂ ಕೂಡ ಈ ಆಚರಣೆಯನ್ನು ಮಾಡುವಂಥ ದಿನ ಇದು. ನಿಮ್ಮ ಮನಸ್ಸು ಯಾವುದೇ ರೀತಿಯಾದಂಥ ಒಂದು ನೋವಿರಬೇಡ್ದು, ನಾವೆಲ್ಲರೂ ನಿಮ್ಮ ಜೊತೆಲಿ ಇದ್ದೀವಿ, ಸರ್ಕಾರ ನಿಮ್ಮ ಜೊತೆಲಿದೆ, ಎಲ್ಲ ರೀತಿಯಲ್ಲೂ ಕೂಡ ಸಮಾಜದಲ್ಲಿ ನೀವು ಕೂಡ ಸಮಾನರು ಅಂತ ಹೇಳುವಂಥ ಒಂದು ದಿನ ಇದು. ಸೊ ಇವತ್ತು ನಾವು ಅಂಥ ಒಂದು ದಿನವನ್ನು ನಾವೆಲ್ಲರೂ ಕೂಡ ನಾವು ನೀವು ಎಲ್ಲ ಸೇರಿ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಇವತ್ತು ವಿಕಲಚೇತನರಿದ್ದಾರೆ. ಅದರಲ್ಲಿ ಅಧಿಕಾರಿಗಳ ಮಾಹಿತಿ ಪ್ರಕಾರವಾಗಿ ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಜನಕ್ಕೂ ಕೂಡ ಇವತ್ತು ಗುರುತಿನ ಚೀಟಿಯನ್ನು ಕೂಡ ಅವರಿಗೆ ಗುರುತಿಸಿ ಅವರಿಗೆ ಗುರುತಿನ ಚೀಟಿಯನ್ನು ಕೊಟ್ಟಿರುವಂಥದ್ದು, ಸರ್ಕಾರದ ಸವಲತ್ತನ್ನು ಕೂಡ ಅವರಿಗೆ ತಲುಪಿಸ್ತಾ ಇರುವಂಥದ್ದು ಕೂಡ ನಾನು ಇವತ್ತು ಗಮನಿಸಿದ್ದೀನಿ ಇವತ್ತು. ಸೊ ಒಟ್ಟಾರೆ ಇವತ್ತು ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಸಾಕಷ್ಟು ನಿಮ್ಮ ಬಗ್ಗೆ ಆಲೋಚನೆಯನ್ನು ಮಾಡಿ, ನಿಮ್ಮ ಬಗ್ಗೆ ಚಿಂತನೆಯನ್ನು ಮಾಡಿ ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟಿರುವಂಥದ್ದು ನಿಮ್ಮ ಗಮನದಲ್ಲಿದೆ. ಇವತ್ತು ಇವತ್ತು ಅನೇಕ ಜನರಿಗೆ ಪಿಂಚಣಿಗಳು ಬರ್ತಾ ಇದೆ, ಅನೇಕ ಜನರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಕೊಡುವಂಥ ಸವಲತ್ತುಗಳು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಯಂತ್ರೋಪಕರಣಗಳನ್ನು ಕೊಡುವಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಫುಡ್ ಕಾರ್ಡ್ನಲ್ಲಿ ಅಂತ್ಯೋದಯ ಕಾರ್ಡ್ಸ್ ಅಂತ ಕೊಡುವಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಿಮ್ಮನ್ನೆಲ್ಲೂ ಕೂಡ ಉದ್ಯೋಗ ಕೊಡುವಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮೊದಲನೇ ಆದ್ಯತೆ ಕೊಟ್ಟು ನಿಮಗೆ ಅನೇಕ ರೀತಿಯಲ್ಲಿ ನಿಮಗೆಲ್ಲರೂ ಕೂಡ ಪ್ರೋತ್ಸಾಹ ಕೊಡುವಂಥದ್ದು ಅದು ಕೂಡ ನೋಡಿದ್ದೀರಿ. ಸೊ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಚಿಂತನೆಯನ್ನು ಮಾಡಿ ನಿಮ್ಮನ್ನು ಸಮಾಜದಲ್ಲಿ ಸಮಾಜವ ಸಮಾನವಾಗಿ ಕಾಣಬೇಕಂತೇಳಿ ಇವತ್ತು ಕಾರ್ಯಕ್ರಮವನ್ನು ರೂಪಿಸಿರುವಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಸೊ ಅದು ಅಲ್ಲದೆ ನಾನು ಕೂಡ ಇವತ್ತು ಒಬ್ಬ ಈ ಕ್ಷೇತ್ರದ ಒಬ್ಬ ಶೇ ಸೇವಕನಾದ ಮೇಲೆ ನಿಮ್ಮೆಲ್ಲರ ಶ್ರಮ, ಬೆವರು, ಹೋರಾಟದಿಂದ ಇವತ್ತು ನನಗೆ ಕೊಟ್ಟಿರುವಂಥ ಶಕ್ತಿನಲ್ಲಿ ನಿಮ್ಮ ಬಗ್ಗೆ ಅನೇಕ ರೀತಿಯಲ್ಲಿ ನಾವೆಲ್ಲರೂ ಕೂಡ ಚಿಂತನೆಯನ್ನು ಮಾಡಿ ನನ್ನ ಕ್ಷೇತ್ರ ವ್ಯಾಪ್ತಿನಲ್ಲೇ ಸುಮಾರು ಇವತ್ತು ಎಂಬತ್ತಕ್ಕೂ ಹೆಚ್ಚು ವೆಹಿಕಲ್ಗಳನ್ನು ನಿಮಗೆ ದ್ವಿಚಕ್ರ ವಾಹನಗಳನ್ನು, ಸ್ಕೂಟರ್ಗಳನ್ನು, ಬೈಕ್ಗಳನ್ನು ನಾವೆಲ್ಲರೂ ಕೂಡ ಕೊಟ್ಟಿದ್ದೀವಿ. ಇನ್ನೂ ಕೂಡ ನನ್ನ ಹತ್ರ ಸುಮಾರು ಐವತ್ತು ಅರವತ್ತು ವೆಹಿಕಲ್ಗಳ ಬೇಡಿಕೆ ಇದೆ. ಅದಕ್ಕೂ ಕೂಡ ನೀವು ಈಗಾಗಲೇ ಅವ್ರಿಗೆಲ್ಲರೂ ಕೂಡ ಕೈ ಎತ್ಕೊಂಡು ಇದು ಮಾಡಮ್ಮ.
ಯಾರ್ಯಾರು ಕೂಡ ಇದಕ್ಕೆ ಸುಮಾರು ವರ್ಷಗಳಿಂದ ಬೇಡಿಕೆ, ಈ ಹಿಂದೆ ಇದ್ದಂಥವ್ರು ಯಾರು ಕೂಡ ನಿಮ್ಮ ಬಗ್ಗೆ ದ್ವಿಚಕ್ರ ವಾಹನ ಕೊಡಬೇಕು, ವೀಲ್ ಚೇರ್ ಕೊಡಬೇಕು, ವಾಕಿಂಗ್ ಸ್ಟಿಕ್ ಕೊಡಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕಂತೇಳಿ ಯಾರು ಕೂಡ ಅವತ್ತು ಚಿಂತನೆ ಮಾಡ್ತಾ ಇರಲಿಲ್ಲ. ಆದರೆ ನಾವು ಪಂಚಾಯತಿ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಆದ್ಯತೆ ವಿಕಲಚೇತನರಿಗೆ ಕೊಟ್ಟು ಅವತ್ತು ಅವಾಗಿಂದ ಅವಾಗಿನೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಪಂಚಾಯತಿ ಮಟ್ಟದಲ್ಲಿರ್ಬೋದು, ತಾಲೂಕ್ ಪಂಚಾಯತಿ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿರ್ಬೋದು, ಏನು ಐದು ಪರ್ಸೆಂಟು ಸರ್ಕಾರದ ಒಂದು ಕಾನೂನು ವ್ಯಾಪ್ತಿನಲ್ಲಿ ಇರುವಂಥ ಹಣದಲ್ಲಿ ನಿಮ್ಮೆಲ್ಲರೂ ಕೂಡ ಸವಲತ್ತು ಏನು ಕೊಡಬೇಕು ಅವಾಗಿಂದ ಅವಾಗೇ ನಾವು ಮುಟ್ಟಿಸ್ತಾ ಇದ್ದೀವಿ. ನಾವೇ ಕೂಡ ಇವತ್ತು ಇವತ್ತು ಕೂಡ ಒಂದು ನಾಲ್ಕು ಐದು ಗಾಡಿ ಇವತ್ತು ಇವತ್ತು ಕೂಡ ನಾಲ್ಕು ವೆಹಿಕಲ್ಗಳನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ವೆಂಕಟಾಚಲಯ್ಯ ಲೇಟ್ ಹೊನ್ನಪ್ಪ ನೆಲ್ಮನೆ ನೆಲ್ಮಲೆ ಬಂದಿದ್ದೀರಾ? ಬಂದಿಲ್ಲ?
ಸರ್ ಬಂದಿದ್ದಾರೆ ಸರ್.
ಬಂದಿದ್ದಾರಾ? ಕೈ ಎತ್ತೋಣ.
ಹಾಂ ಸರ್, ಬಂದಿದ್ದಾರೆ ಸರ್.
ನಾನು ಪ್ರವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಒಂದು ರಿಕ್ವೆಸ್ಟ್ ಕೊಟ್ಟಿದ್ರು, ಇದೇನು ವರ್ಷಾನುಗಟ್ಲೆ ಏನು ತಗೊಳ್ಳಲ್ಲ, ಚಿಂತನೆ ಮಾಡಿದ್ರೆ ಒಂದು ದಿವಸ ಒಂದು ವಾರಕ್ಕೆಲ್ಲ ಇವೆಲ್ಲ ಮಾಡುವಂಥ ಕೆಲಸ ಇವೆಲ್ಲ ಕೂಡ. ನಾನು ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಅವ್ರಿಗೆ ಈಗಾಗಲೇ ವೆಹಿಕಲನ್ನು ತಂದು ನಾವು ಹೊರಗಡೆ ನಿಲ್ಲಿಸಿದ್ವಿ. ನಮ್ಮ ಈ ವಾರದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುರೇಶ್ ಗೋವಿಂದಯ್ಯ ಗೋಲ್ರದೊಡ್ಡಿ ವಡ್ರಳ್ಳಿ ಕೈಲಾಂಚ ಹೋಬಳಿ ಅವ್ರು ಬಂದಿದ್ದೀರಾ? ಆ ಬಂದಿರಣ್ಣವಾ? ಕೈ ಎತ್ತು, ನೀನೇ ಕೈ ಎತ್ತು, ಪರ ನೀನು ಓಡಿಸ್ತಾರೆ ನಾನೇ ಓಡಿಸ್ತೀನಿ, ಪರವಾಗಿಲ್ಲ. ಸುರೇಶ್ ಕುಮಾರ್ ಆರ್ ರಾಂಪುರ ಸುಗ್ನಳ್ಳಿ ಎಲ್ಲ ಕೂರ್ಸೋ, ಚೇರ್ ಕೊಡು ಒಂದು, ಇಲ್ಲೇ ಇದೆಯಲ್ಲ ಚೇರ್, ಇಲ್ಲೇ ವೀಲ್ ಚೇರ್ ಇದೆ, ಅದ್ರ ಮೇಲೆ ಕೂರ್ಸೋ, ಪರವಾಗಿಲ್ಲ. ಚಂದ್ರು ಹನುಮಂತ್ ನಗರ ಕಸ್ಬಾ ಹೋಬಳಿ ಅವ್ರು ಯಾರು ಬಂದಿದ್ದಾರಾ?
ಚಂದ್ರು ಹನುಮಂತ ನಗರ್.
ಚಂದ್ರು ಹನುಮಂತಪುರ ಕಸ್ಬಾ ಹೋಬಳಿ ಬಂದಿಲ್ವಾ? ಅವ್ರಿಗೊಂದು ವೆಹಿಕಲ್. ಹಿಂಗೆ ನಾವು ತಿಂಗಳಿಗೆ ಒಮ್ಮೆ, ಹದಿನೈದು ದಿವಸಕ್ಕೊಮ್ಮೆ, ಎರಡು ತಿಂಗಳಿಗೆ ಒಮ್ಮೆ ನಾವೆಲ್ಲರೂ ಕೂಡ ಪಂಚಾಯತಿ ವ್ಯಾಪ್ತಿನಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾರ್ಯಾರೋ ನಮ್ಮನ್ನು ಈ ಮನವಿ ಮಾಡ್ಕೊಳ್ತಾರೆ, ಎಲ್ಲರೂ ಕೂಡ ಅವರಿಗೆ ಗೌರವಯುತವಾಗಿ ಅವರಿಗೆ ಸರ್ಕಾರದ ಸವಲತ್ತನ್ನು ತಲುಪಿಸುವಂಥ ಕರ್ತವ್ಯದ ಕೆಲಸ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಇದಕ್ಕೆ ವೇದಿಕೆನೇ ಸಾಕ್ಷಿ. ಯಾರು ಬಂದರೋ ಯಾರು ಬಿಟ್ಟರೋ ಗೊತ್ತಿಲ್ಲ, ನಾವು ನಿಮ್ಮ ಪರವಾಗಿದ್ದೀವಿ, ನಾವು ನಿಮಗೆ ಶಕ್ತಿ ತುಂಬುವಂಥ ಕೆಲಸ ನಾವು ಇರುವವರೆಗೂ ಕೂಡ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಸರ್ಕಾರದ ಸವಲತ್ತು ಏನೇ ಇರಲಿ ನಿಮ್ಮ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡುವಂಥ ಒಂದು ನಿರ್ಣಯವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡಿದ್ದೀವಿ. ನಾನು ಇನ್ನೊಂದು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರಿಗೆ ಸಾಕಷ್ಟು ರೀತಿಯಲ್ಲಿ ನೀವೆಲ್ಲರೂ ಕೂಡ ಇಲಾಖೆಯಲ್ಲಿ ನೀವೆಲ್ಲರೂ ಕೂಡ ನಮ್ಮ ವಿಕಲಚೇತನರಿಗೆ ನೀವು ಸಹಾಯ ಮಾಡ್ಬೋದು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಪಾಪ ಇವತ್ತು ಕೆಲಸ ಇಲ್ಲ, ಅಂಥವ್ರಿಗೆ ತಾವೆಲ್ಲರೂ ಕೂಡ ಲೈಬ್ರರಿಯಲ್ಲಿ ತಾವು ಕೂತು ಕೆಲಸ ಮಾಡುವಂಥದ್ದು ನಿಮ್ಗೆ ಅವಕಾಶ ಮಾಡಿಕೊಡ್ಬೋದು. ಯಾರೇ ಇರಲಿ, ವಿಕಲಚೇತನಿಗೆ ಮೊದಲನೇ ಆದ್ಯತೆ ಕೊಟ್ಟು ಲೈಬ್ರರಿಯಲ್ಲಿ ಅವ್ರಿಗೆ ಕೆಲಸ ಕೊಡೋಕ್ಕೆ ನಾನು ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಡಿ ಸಿ ಅವ್ರಿಗೂ ಕೂಡ ಮನವಿ ಪತ್ರ ಕೊಡ್ತಾ ಇದ್ದೀನಿ. ವಿ ಎಸ್ ಎಲ್ ಸೊಸೈಟಿಲಿ ಸೊಸೈಟಿಲೂ ಕೂಡ ಸಾಕಷ್ಟು ಕೆಲಸಗಳಿವೆ, ಅವ್ರು ಕೂತ್ಕೊಳ್ತಾರೆ, ಲೆಕ್ಕ ಬರ್ಕೊಳ್ತಾರೆ. ಇಂಥ ಒಂದು ವ್ಯವಸ್ಥೆ ಸಂಸ್ಥೆಗಳಲ್ಲಿ ನೀವು ನಮ್ಮ ವಿಕಲಚೇತನರಿಗೆ ದಯವಿಟ್ಟು ನೀವು ಯಾವ್ಯಾವ ಮಕ್ಕಳು ವಿದ್ಯಾವಂತರು S L C, P U C, M B A, B E ಯಾರು ಮಾಡಿದಾರೋ ಅಂಥ ಮಕ್ಕಳಿಗೆ ತಾವೆಲ್ಲರೂ ಕೂಡ ಆದ್ಯತೆಯನ್ನು ಕೊಟ್ಟು ತಾವೆಲ್ಲರೂ ಕೂಡ ಸಹಾಯವನ್ನು ಮಾಡಬೇಕು. ಆಮೇಲೆ ಸಾಕಷ್ಟು ರೀತಿಯಲ್ಲಿ ಕೆಲವೆಲ್ಲ ಮನವಿ ಬಗ್ಗೆ ಕೊಟ್ಟಿದ್ರಿ, ಐದು ಪರ್ಸೆಂಟಲ್ಲಿ ಇಲಾಖೆಯಲ್ಲಿ ಸದ್ಬಳಕೆ ಆಗ್ಬೇಕಂಥೇಳಿ. ನಾವು ಯಾವ ಇಲಾಖೆನೂ ಬಿಡ್ತಾ ಇಲ್ಲ. ನಾನು ಬಂದಮೇಲಂತೂ ಎಲ್ಲ ಇಲಾಖೆಗೂ ಬೆನ್ನತ್ತಿ ಐದು ಪರ್ಸೆಂಟ್ ಏನು ಮಾಡಿದಿರಿ ಮೊದಲು ಅವರ ಆದ್ಯತೆಯನ್ನು ಕೊಟ್ಟು ಅವರಿಗೆ ಮನೆಗೆ ಸ್ಥಳ ಸವಲತ್ತನ್ನು ತಲುಪಿಸಿ ಅಂಥೇಳಿ ನಾನು ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ಕೆಲಸ ನಮ್ಮ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಟ್ಟಡಗಳಲ್ಲಿ ಅಡೆತಡೆ ರಹಿತ ಇಳಿಜಾರುಗಳನ್ನು ಮೊದಲು ಅಲ್ಲಿ ರ್ಯಾಂಪ್ ಮಾಡಿಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿಗೆ ಹೊಸ ಕಟ್ಟಡಗಳನ್ನು ನಾವು ಮಾಡ್ತಾ ಇದ್ದೀವಿ, ಅಲ್ಲೂ ಕೂಡ ಆದ್ಯತೆ ಮೇರೆಗೆ ಅದು ಒಂದು ಮಾಡುವಂಥದ್ದು. ಮತ್ತು ಇಲ್ಲೂ ಕೂಡ ಒಂದು ಪ್ರತ್ಯೇಕವಾಗಿ ಒಂದು ಇಳಿಜಾರು ಮಾಡುವಂಥ ಕೆಲಸಕ್ಕೆ ನಾನು ನಮ್ಮ ಸಿ ಒ ಅವರಿಗೆ ಮತ್ತು ಡಿ ಸಿ ಅವರಿಗೆ ನಾನು ಸೂಚನೆಯನ್ನು ಕೊಡ್ತೀನಿ. ಗ್ರಾಮ ಪಂಚಾಯತಿನಲ್ಲಿ ತಾವೆಲ್ಲರೂ ಕೂಡ ವಿಕಲಚೇತನರಿಗೆ ನಾವು ಟಾಯ್ಲೆಟ್ಸನ್ನು ಮಾಡಿಕೊಡಿ ಅಂತ ಹೇಳಿದ್ರಿ, ಅದೀಗಾಗಲೇ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ವಿಕಲಚೇತನಿಗೆ ಪ್ರತ್ಯೇಕವಾಗಿ ಒಂದು ಟಾಯ್ಲೆಟ್ ಕಟ್ಟುವಂಥದ್ದು ತಾವು ಒಂದು ಸೂಚನೆ ನಮ್ಮ ಸಿ ಅವ್ರು ಕೊಟ್ಟರೆ ಏನಿಲ್ಲ, ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಗೆಲ್ಲ ಒಂದು ಟಾಯ್ಲೆಟ್ ಆಗ್ತದೆ. ಸಾಕಷ್ಟು ಅವ್ರದ್ದೇ ಹಣ ಇದೆ, ಸಾಕಷ್ಟು ಬೇರೆ ರೀತಿಯಲ್ಲಿ ಸವಲತ್ತಿದೆ, ಅದಕ್ಕೆ ಸವಲತ್ತು ಮಾಡಿಕೊಂಡದ್ದು. ಹಿಂಗೆ ಎಮ್ ಆರ್ ಡಬ್ಲ್ಯೂ ಮತ್ತು we are W ಕಾಯಂ ನೇಕ ನೇಮಕಾತಿ ಮಾಡಬೇಕು. ಇದು ಸರ್ಕಾರದ ಕೆಲಸ. ಇದು ಇದು ಸ್ಟೇಟ್ನಲ್ಲಿ ನಮ್ಮ ಸರ್ಕಾರದ ವತಿಯಿಂದ ನಾನು ನಿಮ್ಮ ಪರವಾಗಿ ಈ ಸಲ ಏನಾದರೂ ಮಾಡಿ ನಾನು ಒಂದು ಧ್ವನಿ ನಿಮ್ಮ ಪರವಾಗಿ ಧ್ವನಿಯನ್ನು ಎತ್ತಿ ನಾನು ಕೆಲಸವನ್ನು ಮಾಡುವಂಥ ಕೆಲಸನೂ ನಾನು ಮಾಡ್ತೀನಿ. ವಿಕಲಚೇತನ ಪ್ರತ್ಯೇಕವಾಗಿ ಸಚಿವಾಲಯ ಕಡ್ಡಾಯ ಮಾಡಬೇಕಂತ ಹೇಳಿದ್ರಿ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟು ನಾನು ನಿಮ್ಮ ಪರವಾಗಿ ಕೆಲಸ ಮಾಡುವಂಥ ರೀತಿಲಿ ನಾನು ಮುಂದಕ್ಕೆ ನಾನು ಕೆಲವು ವಿಷಯಗಳನ್ನು ನಾನು ಮಾಡ್ತೀನಿ ಅಂತ ಹೇಳಿ ಈ ಒಂದು ಶುಭ ದಿನದಲ್ಲಿ ಒಟ್ಟಾರೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಅಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಈ ಒಂದು ದಿನ ನಿಮ್ಮನ್ನು ಗೌರವಯುತವಾಗಿ ಕಾಣಬೇಕು, ನಿಮ್ಮ ಕಷ್ಟ ಸುಖ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು, ನಿಮಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ನಾವೆಲ್ಲರೂ ಕೂಡ ಮಾಡ್ತೀವಿ. ಏನೆಲ್ಲ ಸವಲತ್ತುಗಳಿದೆ ಅದು ಆತ್ಮಪೂರ್ವಕವಾಗಿ ನಾವೆಲ್ಲರೂ ಕೂಡ ನಿಮಗೆ ತಲುಪಿಸುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂಥೇಳಿ ನಿಮ್ಮಲ್ಲಿ ಯಾರ್ಯಾರು ಸಂಘ ಸಂಸ್ಥೆಗಳು ನೀವೆಲ್ಲರೂ ಕೂಡ ಒಂದು ಸಂಸ್ಥೆಯನ್ನು ಸಂಘವನ್ನು ಮಾಡಿಕೊಂಡಿದ್ದೀರಿ, ನಿಮ್ಮ ಅಸೋಸಿಯೇಷನ್ನ ತಾವು ಅವಾಗಿಂದ ಅವಾಗ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅವಾಗಿಂದ ಅವಾಗ ನೀವು ತಿಂಗಳಿಗೊಮ್ಮೆ, ಒಂದು ಹದಿನೈದು ದಿವಸಕ್ಕೊಮ್ಮೆ, ಒಂದೆರಡು ತಿಂಗಳಿಗೊಮ್ಮೆ ನೀವು ನನಗೆ ಬಂದು ಸ್ವಲ್ಪ ಒಂಚೂರು ಸ್ವಲ್ಪ ಕೆಲವು ಸಲಹೆ ಸೂಚನೆಗಳು ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮೆಲ್ಲರೂ ಕೂಡ ಕೆಲಸ ಮಾಡುವ ಒಂದು ಪವಾಭ್ಯಾಸ ನನಗೆ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಬರೀ ವರ್ಷಕ್ಕೊಂದ್ಸಲ ಭೇಟಿ ಮಾಡುವಂಥದ್ದಲ್ಲ. ನಾನು ಆಫೀಸಿಗೆ ಬಂದಿರೋ ಯಾರೋ ಒಂದು ಉದಾಹರಣೆ ನಮ್ಮ ಇವರು ಹೇಳ್ತಾ ಇದ್ರು, ಆಫೀಸಲ್ಲಿ ಬಂದಿದ್ದು ನೀವೆಲ್ಲ ಮಾತಾಡಿಸಿದ್ದೆಲ್ಲಾನು. ಸೊ ಆ ರೀತಿಯ ಒಂದು ಬಾಂಧವ್ಯ, ಒಂದು ವಿಶ್ವಾಸ ತಾವೆಲ್ಲರೂ ಕೂಡ ನನ್ನ ಜೊತೆಲಿ, ತಾವೆಲ್ಲರೂ ಕೂಡ ಬಂದು ತಾವೆಲ್ಲರೂ ಕೂಡ ನನ್ನ ಜೊತೆಲಿ ಈ ಒಂದು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಅನೇಕ ಜನರಿಗೆ ಇಲಾಖೆ ವತಿಯಿಂದ ಸಾಕಷ್ಟು ಸವಲತ್ತುಗಳನ್ನು ಮಾಡಿದ್ದಾರೆ ಈಗ. ಸೊ ಇವತ್ತು ಸುಮಾರು ಒಂದು ಇನ್ನೂರು ಮೂ ಎಷ್ಟು ಜನ ಕೊಡ್ತಾ ಇದೆಯಮ್ಮ ಹೇಳಿ? ನೂರ ನಲವತ್ತೊಂಬತ್ತು ಜನಕ್ಕೆ ಇವತ್ತು ಕೆಲವಷ್ಟು ಯಂತ್ರೋಪಕರಣಗಳು, ಕೆಲವು ಸವಲತ್ತುಗಳನ್ನು ನಿಮಗೆ ತಮ್ಮ ತಮಗೆಲ್ಲರೂ ಕೂಡ ಇವತ್ತು ಕೊಡೋಕ್ಕೆ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಾನಂತೂ ಈ ಡಿ ಡಿಗೆ ಅವ್ರಿಗೆ ನಿಮ್ಮ ಎ ಡಿಗೆಲ್ರಿಗೂ ಬೆನ್ನತ್ಬಿಟ್ಟಿದ್ದೀನಿ, ಏನು ಮಾಡ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ, ಅವ್ರು ಅವ್ರಿಗೆ ಯಾಕೆ ಕೊಟ್ಟಿಲ್ಲ, ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂಥೇಳಿ ನಾನಂತೂ ಬೆನ್ನತ್ತಿದ್ದೀನಿ. ಸೊ ಇವತ್ತು ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ನಿಮಗೆಲ್ಲರೂ ಸವಲತ್ತನ್ನು ಕೊಡುವಂಥ ಕೆಲಸನೂ ಕೂಡ ಇವತ್ತು ವಾಕಿಂಗ್ ಸ್ಟಿಕ್ ಇರ್ಬೋದು, ಇಯರ್ ಸೆಟ್ ಇರ್ಬೋದು, ಮತ್ತು ನಿಮಗೆ ದ್ವಿಚಕ್ರ ವಾಹನ ಇರ್ಬೋದು, ವೀಲ್ ಚೇರ್ ಇರಬೇಕು, ಸಾಕಷ್ಟೆಲ್ಲ ಹೇಳಿದ್ದೀರಿ, ಅವೆಲ್ಲ ಕೊಟ್ಟಿದ್ದಾರೆ. ಹಾಸ್ಪಿಟ್ಲಿಗೆ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀರಿ, ಅಲ್ಲಿ ವೀಲ್ ಚೇರ್ಗಳಿಲ್ಲ ಅಂತ. ಒಂದು ವಾರದಲ್ಲಿ ಒಂದು ಎಂಟು ಹತ್ತು ಚೇರ್ ವೀಲ್ ಚೇರನ್ನು ನಿಮ್ಮ ಪರವಾಗಿ ಅಲ್ಲಿ ಮಾಡಿ ನಿಮ್ಮ ಹೆಸರನ್ನೇ ಬರ್ಸಿ, ಇದು ವಿಶೇಷವಾಗಿ ವಿಕಲಚೇತನರಿಗೆ ಮಾತ್ರ ಅಂತ ಒಂದು ಆ ಗಾಡಿ ಮೇಲೆ ಬರ್ಸಿ ನಿಮಗೆ ಒಂದು ಎಂಟು ಹತ್ತು ಗಾಡಿಗಳ ವ್ಯವಸ್ಥೆಯನ್ನು ನಾನು ಒಂದು ವಾರದಲ್ಲಿ ನಮ್ಮ ಡಿ ಎಚ್ ಅವರಿಗೆ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ಗೆ ಹೇಳಿ ನಾನು ಕೆಲಸವನ್ನು ಮಾಡಿಕೊಡ್ತೀನಿ. ಸೊ ಇಂಥ ಒಂದು ವಿಶ್ವ ವಿಕಲಚೇತನ ದಿನಾಚರಣೆಯಲ್ಲಿ ನಿಮ್ಮೆಲ್ಲರೂ ಕೂಡ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮೆಲ್ಲರೂ ಕೂಡ ಆತ್ಮಸ್ಥೈರ್ಯ ಶಕ್ತಿ ತುಂಬಿ ನೀವು ನಾವೆಲ್ಲರೂ ಕೂಡ ಸಮಾನರು. ಸಮಾಜದಲ್ಲಿ ಯಾರೂ ಕೂಡ ನಾವೆಲ್ಲರೂ ಕೂಡ ಮನಸ್ಸಲ್ಲಿ ಚಿಂತನೆಯನ್ನು ಮಾಡುವಂಥದ್ದು, ಬೇರೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪರಿವರ್ತನೆ ಮಾಡುವಂಥದ್ದು ಅವಕಾಶ ಇಲ್ಲ. ನಾವೆಲ್ಲರೂ ಸಮಾನರು, ನಮಗೆಷ್ಟು ಹಕ್ಕಿದೆ ತಮಗೂ ಕೂಡ ಅಷ್ಟೇ ಹಕ್ಕಿದೆ ಅಂಥೇಳಿ ನಿಮಗೆ ಶಕ್ತಿ ತುಂಬುವಂಥ ಕೆಲಸ ಭಗವಂತ ಇನ್ನೂ ನಮ್ಮ ಮೇಲೆ ವೇದಿಕೆ ಮೇಲೆ ನನಗೆಲ್ಲ ಕೊಡಲಿ ಅಂಥೇಳಿ ತಮಗೆಲ್ಲರೂ ಕೂಡ ಶುಭ ಕೋರಿ ನನ್ನ ಮಾತು.
ಆಗಮಿಸಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಎಲ್ಲ ಆ, ಆ, ವಿಕಲಚೇತನ ಬಂಧುಗಳು ಹಾಗೂ ಹಿರಿಯ ನಾಗರಿಕರಿಗೂ ಸಹ ನಮಸ್ಕರಿಸುತ್ತಾ, ಆ, ಆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಪ್ರತ್ಯೇಕ ಇಲಾಖೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಆ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತರು ಅನುಷ್ಠಾನಗೊಳಿಸುವಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಆ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹತ್ತೊಂಬತ್ತು ಸಾವಿರದ ನೂರ ಎಂಬತ್ಮೂರು ಜನ ವಿಕಲಚೇತನರಿದ್ದು, ಆ, ಕಳೆದ ಎರಡು ವರ್ಷಗಳಲ್ಲಿ ವಿಕಲಚೇತನರ ಕಲ್ಯಾಣಕ್ಕಾಗಿ ಸುಮಾರು ಆರು ಪಾಯಿಂಟ್ ಒಂದು ಆರು ಕೋಟಿ ಅನುದಾನವನ್ನ ಇಲಾಖೆಯಿಂದ ಬಿಡುಗಡೆ ಮಾಡಲಾಗಿರುತ್ತದೆ. ಹಾಗೂ ವಿಕಲಚೇತನ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾರ್ಥಿ ವೇತನ ಮತ್ತೆ ಅವರು ಶುಲ್ಕ ಮರುಪಾವತಿ, ಸರ್ಕಾರದ ಏನು ನಿಗದಿಯಾಗಿರ್ತದೋ ಆ ದರದಲ್ಲಿ ನಾವು ಶುಲ್ಕ ಮರುಪಾವತಿಯನ್ನು ಸಹ ಸರ್ಕಾರದಿಂದ ಕೊಡ್ತಾ ಇರ್ತೀವಿ. ಹಾಗೂ ಅರವತ್ತಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ತೆಗೆದು ಉನ್ನತ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ಅರವತ್ತಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ತೆಗೆದು ಪಾಸಾಗಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಆ, ಪ್ರೋತ್ಸಾಹಧನವನ್ನು ಸಹ ಇಲಾಖೆಯಿಂದ ಆ, ಪ್ರೋತ್ಸಾಹಧನ ಯೋಜನೆಯನ್ನು ಸಹ ಕ- ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಹಾಗೂ ದ್ವಿಚಕ್ರ ವಾಹನ ಯೋಜನೆ, ವಿದ್ಯ ವಿಕಲಚೇತನರು ಉದ್ಯೋಗಕ್ಕೆ ಹೋಗಿ ಬರಲು ಮತ್ತೆ ಅವರು ಶಿಕ್ಷಣಕ್ಕೋಸ್ಕರ ಹೋಗಿ ಬರೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸರ್ಕಾರದಿಂದ ದ್ವಿಚಕ್ರ ವಾಹನ ಯೋಜನೆಯನ್ನು ಸಹ ಅನುಷ್ಠಾನಗೊಳಿಸಲಾಗ್ತಿದೆ. ಹಾಗೂ ಲಾಸ್ಟ್ ಇಯರ್ ಹನ್ನೊಂದು ಲಕ್ಷ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಮತ್ತು ಆ, ಎಲ್ಲ ಈ ಎರ್- ಕಳೆದ ಎರಡು ವರ್ಷಗಳಲ್ಲಿ ಇಲಾಖೆಯಲ್ಲಿ ಎಪ್ಪತ್ತೊಂದು ವಿಕಲಚೇತನರಿಗೆ ವಿ- ದ್ವಿಚಕ್ರ ವಾಹನವನ್ನು ಕೊಟ್ಟಿದ್ದೀವಿ. ಮತ್ತು ಶಾಸಕರು ಮತ್ತು ಆ, ಸಂಸದರ ಅನುದಾನ ಆ, ಮತ್ತು ವಿಧಾನ ಪರಿಷತ್ ಸದಸ್ಯರ ಅನುದಾನದಿಂದ ನಾವು ಮೂವತ್ತೊಂದು ವಿ- ದ್ವಿಚಕ್ರ ವಾಹನಗಳನ್ನು ವಿಕಲಚೇತನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಆ, ನಾವು ಈಗ ಆಗಲೇ ನಮ್ಮ ಪುನರ್ವಸತಿ ಕಾರ್ಯಕರ್ತರು ನ- ಗ್ರಾಮೀಣ ಪುನರ್ವಸತಿ ಯೋಜನೆಯಡಿ ನೂರ ಒಂದು ನೂರ ಮೂವತ್ತೊಂದು ವಿಕಲಚೇತನರಿಗೆ ಉದ್ಯೋಗ ವ್ಯಕ್ತಿ ವಿಕಲಚೇತನ ವ್ಯಕ್ತಿಗಳಿಗೆ ಉದ್ಯೋಗ ಅವಕಾಶವನ್ನು ಒದಗಿಸಿದ್ದೀವಿ. ಹಾಗೂ ಆಧಾರ್ ಯೋಜನೆ, ವಿಕಲಚೇತನರು ಸ್ವಂತ ಉದ್ಯೋಗ ಕೈಗೊಳ್ಳೋದಕ್ಕೋಸ್ಕರ ಬ್ಯಾಂಕಲ್ಲಿ ಐವತ್ತು ಸಾವಿರ ಲೋನು, ಐವತ್ತು ಸಾವಿರ ಸಬ್ಸಿಡಿ, ಬ್ಯಾಂಕ್ಗೆ ನೇರ ಸಾಲವನ್ನು ಇದು ಮಾಡೋದಕ್ಕೋಸ್ಕರ ಸ ಐವತ್ತು ಸಾವಿರ ಸಬ್ಸಿಡಿ, ಐವತ್ತು ಸಾವಿರ ಲೋನ್ ಅನ್ನೋದ್ರಲ್ಲಿ ಒಂದು ಲಕ್ಷನ ನಾವು ಸ್ವಂತ ಉದ್ಯೋಗ ಕೈಗೊಳ್ಳೋದಕ್ಕೆ ಆಧಾರ್ ಯೋಜನೆ ಅಡಿ ನೀಡ್ತಾ ಇದ್ದೀವಿ. ಅದಾದಮೇಲೆ ಅಂಧ ಮಕ್ಕಳಿಗೆ ಜನಿಸುವಂತಹ ಆ, ಮಕ್ಕಳ ಪಾಲನೆಗೋಸ್ಕರ ಐದು ವರ್ಷಗಳವರೆಗೆ ಪ್ರತಿ ತಿಂಗಳು ಎರಡು ಸಾವಿರವನ್ನು ನಾವು ಎರಡು ಸಾವಿರವನ್ನು ನಾವು ಮ- ಐದು ವರ್ಷದವರೆಗೆ ಕೊಡ್ತಾ ಇದ್ದೀವಿ. ಹಾಗೂ ವಿಕಲಚೇತನರು ವಿವಾಹವಾಗುವಂತಹ ಸಾಮಾನ್ಯ ವ್ಯಕ್ತಿ ಹಾಗೂ ವಿಕಲ.